ನಿನ್ನೆ ಓಲ್ಡ್ ಹುಬ್ಳಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಐ ಆರ್ ಅಲ್ಲಿ ಒಟ್ಟು ಹನ್ನೆರಡು ಜನರ ಹೆಸರನ್ನ ಕೊಟ್ಟಿದ್ದಾರೆ ಡಿಸೀಸ್ಡ್ ಅವರ ತಂದೆಯವರು. ಸೊ ಹನ್ನೆರಡು ಜನರ ಪೈಕಿ ಆ, ಎಂಟು ಜನ ಎಂಟು ಜನನ್ನ ನಿನ್ನೆ ರಾತ್ರಿ ಬೆಳಗಿನ ಜಾವ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರ ಹೆಸರು ಅರ್ಜುನ್ ಮಳಗಿ, ಸಂಜು ಕೊಪ್ಪದ್, ರಾಹುಲ್ ಕಾಂಬ್ಳೆ, ವಿನಾಯಕ್ ತಾಲಿಕೋಟಿ, ಮನೋಜ್, ಆ, ಚಮಕ್ ಅಲಿಯಾಸ್ ಮೌನೇಶ್, ಮಹೇಶ್, ಕಾರ್ತಿಕ್ ರಾಜ್ಪುತ್. ಎಲ್ಲರೂ ಇವರು ಸಾಕಿನ್ ಲೋಹಿಯಾ ನಗರದವರು. ಇವರು ಎಂಟು ಜನ ಸೆಕ್ಯೂರ್ ಆಗಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನು ನಾಲ್ಕು ಜನ ಯಾರು ಡಿಸೀಸ್ಡ್ ಆಕಾಶ್ ಇದ್ದಾರೆ, ಅವರ ಅತ್ತೆ, ಮಾವ, ಹೆಂಡತಿ ಮತ್ತೆ ಹೆಂಡತಿ ತಮ್ಮನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದ್ದು ಕುಮ್ಮಕ್ಕಿಂದ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. So in the course of investigation further ಪ್ರೋಸೆಸ್ನ ನಾವು ಮಾಡ್ತೀವಿ.
ಈಗ ಈಗ ಅರೆಸ್ಟ್ ಆದ್ರಲ್ಲ, ಅವ್ರ ಫ್ರೆಂಡ್ಸಾ ಮೇಡಮ್ ಆಕಾಶ್?
ಎಲ್ಲರೂ ಫ್ರೆಂಡ್ಸ್, ಎಲ್ಲರೂ ಆಕಾಶ್ನ ಫ್ರೆಂಡ್ಸ್.
ಮೇಡಮ್, ಇದು ಕೊಲೆ ಉದ್ದೇಶಪೂರ್ವಕ ಆಗಿತ್ತು ಅಥವಾ ಅಚಾನಕ್ ಆಗಿತ್ತು?
ನೋಡೋಣ, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ನಾವು ಕರೆಕ್ಟಾಗಿ ಹೇಳಕ್ ಬರುತ್ತೆ.